ನಾವು ಜನರ ಭಾವನೆಗಳ ಮೇಲೆ ರಾಜಕಾರಣ ಮಾಡ್ತಿಲ್ಲ, ಜನರ ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ ಅಂತ ಹೇಳಿದ್ದಾರೆ DKShivakumar. ಸೌಮ್ಯ ರೆಡ್ಡಿ ನನ್ನ ಮಗಳು ಅಂತ ಭಾವಿಸಿ ಗೆಲ್ಲಿಸ್ಕೊಡಿ. ರೋಡ್ ಶೋನಲ್ಲಿ ಡಿಸಿಎಂ DKShivakumar ಮತಭೇಟಿಯನ್ನು ಆರಂಭಿಸಿದ್ದಾರೆ. 28 ಲೋಕಸಭಾ ಕ್ಷೇತ್ರಗಳಲ್ಲಿ 8 ಮಂದಿ ಒಕ್ಕಲಿಗರಿಗೆ ಟಿಕೆಟ್ ನೀಡಲಾಗಿದೆ. ನಾವು ಅಧಿಕಾರಕ್ಕೆ ಬಂದ ಕೂಡಲೇ ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದೇವೆ. 5 ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿದ್ದೇವೆ. ಈ ಮಗಳು ನನ್ನ ಮನೆ ಮಗಳು, ಐಶ್ವರ್ಯ ಬೇರೆ ಅಲ್ಲ, ಸೌಮ್ಯ ರೆಡ್ಡಿ ಬೇರೆ ಅಲ್ಲ, ನನ್ನ ಮಗಳು ಅಂತ ಭಾವಿಸಿ ಗೆಲ್ಲಿಸಿಕೊಡಿ ಅಂತ ರೋಡ್ ಶೋನಲ್ಲಿ ಸೌಮ್ಯ ರೆಡ್ಡಿ ಪರ ಮತಯಾಚನೆ ಮಾಡಿದ್ದಾರೆ DKShivakumar. DKShivakumar ಅವರು ನೋಡಿ ಮತಬೇಟೆಯನ್ನು ಆರಂಭ ಮಾಡಿದ್ದಾರೆ. ಯಾಕಂತಂದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ನಿಂತು ಸೋಲನ್ನ ಅನುಭವಿಸಿದ್ರು ಇದೇ ಸೌಮ್ಯ ರೆಡ್ಡಿ. ಯಾಕಂತಂದ್ರೆ MLA ಆಗಿ ಆಯ್ಕೆ ಆಗ್ತಾರೆ, ಅದಾದ್ಮೇಲೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮರು ಆಯ್ಕೆ ಮಾಡೋದಿಲ್ಲ, ಜನ ಸೋಲಿಸ್ತಾರೆ. ಆದರೆ ಈಗ ಮತ್ತೆ ಲೋಕಸಭೆಗೆ ನಿಂತು ತಮ್ಮ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ. ಸೌಮ್ಯ ರೆಡ್ಡಿ ಅವರನ್ನ ನನ್ನ ಮಗಳು ಅಂತೇಳಿ ಅಂತ ಅಂದುಕೊಂಡು ಗೆಲ್ಲಿಸ್ಕೊಡಿ ಅಂತ DKShivakumar ಇವರ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ದೊಡ್ಡ ಮಟ್ಟದ ಭರ್ಜರಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಸೌಮ್ಯ ರೆಡ್ಡಿ ಪರವಾಗಿ ಮಾತನಾಡಿದ್ದಾರೆ, ಅನೇಕ ವಿಚಾರಗಳನ್ನ ಮಾತನಾಡಿದ್ದಾರೆ. ಸೊ ನನ್ನ ಮಗಳು ಐಶ್ವರ್ಯ ಬೇರೆ ಅಲ್ಲ, ಸೌಮ್ಯ ರೆಡ್ಡಿ ಬೇರೆ ಅಲ್ಲ, ಹಾಗಾಗಿ ಸೌಮ್ಯನ ಗೆಲ್ಲಿಸಿಕೊಡಿ ಅಂತ ಮತದಾರರಲ್ಲಿ ಮತಯಾಚನೆ ಮಾಡಿದ್ದಾರೆ DKShivakumar. ಇನ್ನು ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ಸೌಮ್ಯ ರೆಡ್ಡಿ. ನಾಮಪತ್ರ ಸಲ್ಲಿಸಿದ ಬಳಿಕ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
ಬೇಸರ ಆಗಿದೆ. ಹಾಗಾಗಿ ನಮ್ಮ Congress ಸಿನ ಗ್ಯಾರಂಟಿಗಳು ಒಂದು ವರ್ಷದಿಂದ ನಮ್ಮ ರಾಜ್ಯ ಸರ್ಕಾರ 5 ಪಂಚ ಗ್ಯಾರಂಟಿಗಳು, ಉಚಿತ ಬಸ್ ಇರ್ಬೋದು, 2000 ರೂಪಾಯಿ ಇರ್ಬೋದು, ಫ್ರೀ ಕರೆಂಟ್ ಇರ್ಬೋದು, ಯುವಕರಿಗೆ ನಿಧಿ ಇರ್ಬೋದು, ಮತ್ತು ಅಫ್ಕೋರ್ಸ್ ನಮ್ಮ ಅನ್ನಭಾಗ್ಯ ಇರ್ಬೋದು. ಮೂಲೆ ಮೂಲೆ ಹೋದರೆ ಜನರು, ವಿಶೇಷವಾಗಿ ಮಹಿಳೆಯರು ಹೇಳ್ತಿದ್ದಾರೆ, ನಾವು ನಿಮ್ಗೆ ಆಶೀರ್ವಾದ ಮಾಡ್ತೀವಿ, Congress ಸರ್ಕಾರನೇ ಬರಬೇಕು, Congress ಸಿನ ಅಭ್ಯರ್ಥಿಗಳೇ ಸಂಸದರಾಗಿ ಹೋಗ್ತಾರೆ ಅಂತ ಎಲ್ಲ ಕಡೆ ಹೇಳ್ತಿದ್ದಾರೆ. ರೈತರಿಗಿರ್ಬೋದು, ಎಲ್ರಿಗೂ ಬಹಳ ಬೇಸರ ಆಗಿದೆ. ಹಾಗಾಗಿ ನಮ್ಮ Congress ಸಿನ ಗ್ಯಾರಂಟಿಗಳು ಒಂದು ವರ್ಷದಿಂದ ನಮ್ಮ ರಾಜ್ಯ ಸರ್ಕಾರ 5 ಪಂಚ ಗ್ಯಾರಂಟಿಗಳು, ಉಚಿತ ಬಸ್ ಇರ್ಬೋದು, 2000 ರೂಪಾಯಿ ಇರ್ಬೋದು, ಫ್ರೀ ಕರೆಂಟ್ ಇರ್ಬೋದು, ಯುವಕರಿಗೆ ನಿಧಿ ಇರ್ಬೋದು, ಮತ್ತು ಅಫ್ಕೋರ್ಸ್ ನಮ್ಮ ಅನ್ನಭಾಗ್ಯ ಇರ್ಬೋದು. ಮೂಲೆ ಮೂಲೆ ಹೋದರೆ ಜನರು, ವಿಶೇಷವಾಗಿ ಮಹಿಳೆಯರು ಹೇಳ್ತಿದ್ದಾರೆ, ನಾವು ನಿಮ್ಗೆ ಆಶೀರ್ವಾದ ಮಾಡ್ತೀವಿ, Congress ಸರ್ಕಾರನೇ ಬರಬೇಕು, Congress ಸಿನ ಅಭ್ಯರ್ಥಿಗಳೇ ಸಂಸದರಾಗಿ ಹೋಗ್ತಾರೆ ಅಂತ ಎಲ್ಲ ಕಡೆ ಹೇಳ್ತಿದ್ದಾರೆ. ರೈತರಿಗಿರ್ಬೋದು, ಎಲ್ರಿಗೂ ಬಹಳ ಬೇಸರ ಆಗಿದೆ. ಹಾಗಾಗಿ ನಮ್ಮ Congress.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.